Welcome to Future Ready Education Institutes channel. ಇಪ್ಪತ್ಮೂರು ಸಾವಿರ Students ಗೆ SBI ನವರು ದೇಶದ ಅತಿ ದೊಡ್ಡ Scholarship ಅನ್ನ ಕೊಡ್ತಿದ್ದಾರೆ. ಅದನ್ನ ಹೇಗಪ್ಪ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗೂಗಲ್ ಬ್ರೌಸರ್ ಅನ್ನ ಓಪನ್ ಮಾಡಿಕೊಂಡು S B I Asha scholarship scholarship twenty twenty five ಅನ್ನ ತಗೋಬೇಕು. ಸ್ಮಾರ್ಟ್ Scholarship ಸಿಂಪಲ್ ಅಪ್ಲಿಕೇಶನ್ ಪ್ರೊಸೀಜರ್ನ ಸೆಲೆಕ್ಟ್ ಮಾಡ್ಕೋಬೇಕು. Ninth standard, twelfth, under graduate, post graduate or ನೀವೇನಾದ್ರೂ ಮೆಡಿಕಲ್ ಕೋರ್ಸಸ್ ಅನ್ನ ಮಾಡ್ತಿದ್ರು ಎಲ್ಲರೂ ಕೂಡ ಇದಕ್ಕೆ ಅಪ್ಲೈನ ಮಾಡ್ಕೋಬಹುದು. ಸಿಂಪಲ್ ಆಗಿ ವೆಬ್ಸೈಟ್ಗೆ ಹೋಗಿ ನಿಮ್ಮ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳಿ. School, U G, P G, medical ಇನ್ನಿತರೆ ಎಲ್ಲ ಆಪ್ಷನ್ಸ್ಗಳು ಇದಾವೆ. ಅವುಗಳನ್ನ ಚೂಸ್ ಮಾಡಿಕೊಂಡು ಕೆಳಗಡೆ ಬಂದು ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನಿಮ್ಗೆ ಇಲ್ಲಿ ರಿಜಿಸ್ಟ್ರೇಷನ್ ಬಾಕ್ಸ್ ಓಪನ್ ಆದಾಗ ನೀವು ಇದರಲ್ಲಿ ಕೆಲವು Documents ಅನ್ನ ಆಡ್ ಮಾಡಬೇಕಾಗಿರುತ್ತೆ. For example, last year marks card, fees receipt, ನಿಮ್ಮ ಆಧಾರ್ ಕಾರ್ಡ್ ಜೊತೆಗೆ ನೀವು ಐಡೆಂಟಿಫಿಕೇಶನ್ ಮಾಡಿರುವಂತ ಲೆಟರ್. ಇಷ್ಟಿದ್ರೆ ಸಾಕು. ಜಸ್ಟ್ ಐದು ನಿಮಿಷದಲ್ಲಿ ನೀವು ನೀವು ಈ ಫಾರ್ಮ್ ನ ಆರಾಮಾಗಿ ಫಿಲ್ ಮಾಡ್ಕೋಬಹುದು. ಈ ಸ್ಕೀಮ್ ಇದೇ ನವೆಂಬರ್ ಹದಿನೈದರ ತನಕ ಇರುತ್ತೆ. ಈಗಲೇ ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮೆಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಈ Zubites dot O R G dot in ವೆಬ್ಸೈಟ್ಗೆ ಭೇಟಿ ನೀಡಿ. Thank you for watching.